ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವರು ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಕಳಕನಗೌಡ ಮಾಲಿಪಾಟೀಲ್ ಹಾಗೂ ಸಿಬ್ಬಂದಿ ವತಿಯಿಂದ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು.
ಭಾರತ ವೀರಶೈವ ಮಹಾಸಭಾ ಲಿಂಗಾಯತ್ ಬೆಂಗಳೂರು ಹಾನಗಲ್ಲ ಕುಮಾರಸ್ವಾಮಿಯನ್ನು ನನ್ನ ಹೃದಯವನ್ನು ನಮಸ್ಕರಿಸಿಕೊಂಡು, ಏನು ಕಾಣದೆ ಜಗತ್ತದಲ್ಲೇ ಜಗತ್ತನ್ನು ಉಳಿಸಿ ಅಂಗವೈಕಲ್ಯರು, ಕಾಲಿಲ್ದವರು, ಕೈ ಇಲ್ದವರು, ಕುಳ್ರು, ಕುಂಟ್ರು ಎಲ್ಲರಿಗೆ ದಾರಿ ದೀಪವಾಗಿ ಮಾಡಿರುವಂಥ ಪುಟ್ಟರಾಜ ಗವಾಯಿಗಳನ್ನು ನನ್ನ ಹೃದಯವನ್ನು ನಮಸ್ಕರಿಸಿಕೊಂಡು, ಈಗಿನ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದೀಪಾವಳಿಯನ್ನು ಬೆಳಕಿನ ದೀಪ, ಆತ್ಮದ ದೀಪ, ಹೃದಯದ ದೀಪ, ಕಾಯಿಕವೇ ಒಂದು ಅಮೃತವಾದಂಥ ದೀಪ. ಈ ದೀಪ ನಿರಂತರವಾಗಿ ಬೆಳಕಿರ್ಲಂತೇಳಿ ಶತಮಾನದ ಹಿಂದಲ ಹಿರಿಯರು ಇದರ ಬುನಾದಿಯನ್ನು ಹಾಕಿ ನಿಮ್ಮ ಆತ್ಮ ಜ್ಯೋತಿ, ನಿಮ್ಮ ಹೃದಯ ಜ್ಯೋತಿ, ನಿಮ್ಮ ಕಾಯಿಕ ಜ್ಯೋತಿ ದೀಪವನ್ನು ಹಚ್ಚಿ ದೀಪದ ಬೆಳಕಿಗೆ ನಿಮ್ಮ ಬೆಳಕು ಬಂಗಾರವಾಗಲಿ ಅಂತೇಳಿ ಶರಣರು ಸಂತರು ಎಲ್ಲರೂ ಈ ದೀಪಾವಳಿಯನ್ನು, ಲಕ್ಷ್ಮೀ ಹಬ್ಬವನ್ನು ಎಲ್ಲರೂ ಅತಿ ಪ್ರೀತಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಆ ದೀಪಾವಳಿಗೆ ನಿಮ್ಮ ಜಗತ್ತಿನ ಎಲ್ಲ ನನ್ನ ನಾಡಿನ ಶರಣರು, ಸಂತರು, ಎಲ್ಲ ನನ್ನ ತಂದೆ ತಾಯಿಗಳು, ಎಲ್ಲ ಸರ್ವ ಸಮಾಜದ ಎಲ್ಲ ಹಿರಿಯರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಈ ದೀಪಾವಳಿ ಜಗತ್ತಿನಾದ್ಯಂತ ಒಂದು ದೊಡ್ಡ ಮಾನವರಿಗೆ ಅಮೃತ. ಈ ಅಮೃತವನ್ನು ಏನು ಲಕ್ಷ್ಮೀ ದೀಪ, ಮನೆಯಲ್ಲಿ ಪೂಜೆ, ನಮ್ಮ ಸಂಸ್ಕಾರಗಳು, ನಮ್ಮ ನಡೆನುಡಿಗಳು ಹೆಂಗಿರ್ಬೇಕಂತೇಳಿ ಹಿರಿಯರೆಲ್ಲ ಇದನ್ನೇ ಒಂದು ಬುನಾದಿಯನ್ನು ಹಾಕಿ ಪರ್ಯಾ ಪರಿಪರ್ಯಾಂತರವನ್ನು ನಾವು ಅದನ್ನೇ ಕಾಪಾಡಿಕೊಂಡು ಹೋಗ್ಬೇಕಂತ ಹೇಳಿ ಈ ದೀಪಾವಳಿಯನ್ನು ಎಲ್ಲ ಕಡೆಯಿಂದ ಆಚರಣೆ ಮಾಡ್ತಿದ್ದಾರೆ. ಈ ನಾಡಿನ ಹಳ್ಳಿಯಿಂದ ದಿಲ್ಲಿಗೆ ಹೋಗಿ ಇರ್ತೀರಿ, ಇವತ್ತು ಡಿಲ್ಲಿಯಿಂದ ಹಳ್ಳಿಗೆ ಎಲ್ಲರೂ ಬರ್ತೀರಿ. ನೀವು ಬಂದು ಸರ್ವ ಸುಖ ಸಂಪತ್ತನ್ನು ಎಲ್ಲರೂ ಕಲಿತು ಆತ್ಮಜ್ಯೋತಿ, ನಮ್ಮ ಹೃದಯ ಜ್ಯೋತಿಯನ್ನು ಬೆಳಗಿಸಬೇಕು. ನಾವೆಲ್ಲರೂ ಒಕ್ಕಟ್ಟಾಗಿರೋರಾಗಿ ಆ ದೀಪಾವಳಿಯನ್ನು ಆಚರಣೆ ಇದೆ. ಆ ದೀಪಾವಳಿಗೆ ಬಂದಿರುವಂಥ ಎಲ್ಲ ಬೇಕಾದಂಥ ಅಧಿಕಾರಿಗಳಿರ್ಬೋದು, ರೈತರಿರ್ಬೋದು, ನಾವೆಲ್ಲ ಕಾರ್ಮಿಕರಿರ್ಬೋದು, ಎಲ್ಲ ನಾವು ಒಂದೇ ತಾಯಿ ಮಕ್ಕಳೇ. ಆದರೆ ಅವರವರ ಉದ್ಯೋಗದಲ್ಲಿ ಅವ್ರವ್ರು ದೊಡ್ಡವರು. ತಾಯಿಯ ಊರಲ್ಲಿ ಆಯಿತು, ಹಳ್ಳಿಯಲ್ಲಿ ಆಯಿತು ಬಂದಂಥವ್ರು ನೀವು ಬಂದು ನಮ್ಮ ತಾಯಿ ಹೆಂಗದಳ, ತಂದೆ ಹೆಂಗದಳ, ನಮ್ಮ ಊರು ಹೆಂಗೈತೆ, ನಾವು ಹೆಂಗಿರ್ಬೇಕು, ಆ ಪ್ರೀತಿಗಾಗಿ ಇದು ದೀಪಾವಳಿ. ಆ ಪ್ರೀತಿ ದೀಪಾವಳಿನ ನೀವು ಹಳ್ಳಿಗೆ ಬಂದಂಥ ಟೈಮ್ನಲ್ಲೇ ತಂದೆ ತಾಯಿ ಬಂಧು ಬಳಗ ಅವ್ರ ಜೊತೆಗೆ ನೆಮ್ಮದಿಯಾಗಿದ್ದು ಆ ನೆಮ್ಮದಿಗಾಗಿ ದೀಪಾವಳಿ ಪಾಡ್ಯ ಇದು ಆತ್ಮಜ್ಯೋತಿ ಅಂತ ಹಿರಿಯರು ಮಾಡಿರುವಂಥದ್ದು. ನೀವು ನಾಡಿನ ಎಲ್ಲ ವರ್ಗದವ್ರು ಬಂದಂಥವ್ರು ಮನೆಯಲ್ಲಿ ಪ್ರೀತಿ ಬಿಡ್ರಿ, ಹೊಲದಲ್ಲಿ ಪ್ರೀತಿ ಬಿಡ್ರಿ, ನಿಮ್ಮ ಕಾಯ್ಕೆದಲ್ಲಿ ಪ್ರೀತಿ ಬಿಡ್ರಿ. ಈ ಮಕ್ಕಳ ಕೈಯಲ್ಲೇ ಈ ಪಟಾಕಿ ಮದ್ದು ಕೊಟ್ಟು ಆ ಪ್ರೆಷರವನ್ನು ನಿಜ ನಿರಂತರವಾಗಿ ಅದನ್ನು ಅವಾಯ್ಡ್ ಮಾಡಿ ಅದನ್ನೇ ಒಳ್ಳೊಳ್ಳೆ ಕಾರ್ಮಿಕರಿಗೆ, ಕುಳ್ರಿಗೆ, ಕುಂಟ್ರಿಗೆ ಕರೆದು ನೀವು ಅವ್ರ ಜೊತೆ ಕುಂದ್ಸ್ಕೊಂಡು ಉಣಿಸ್ರಿ, ಉಂಡ್ರಿ, ಬಟ್ಟೆ ಬರಿ ಕೊಡ್ರಿ. ಅದಕ್ಕಿಂತ ಒಳ್ಳೇದು ಯಾವುದಲ್ಲ. ಈ ಪಟಾಕಿ ಮದ್ದನ್ನು ಅವಾಯ್ಡ್ ಮಾಡಿ ಭಕ್ತಿಯನ್ನು ಮುಂದರಿದು ಶ್ರಮವನ್ನು ಮುಂದರಿಸಿ ಆ ಶ್ರಮದ ದುಡ್ಡನ್ನು ವೇಸ್ಟ್ ಮಾಡ್ದಂಗೆ ಬದುಕಬೇಕು, ನಡಿಬೇಕು, ನುಡಿಬೇಕು. ಶರಣರು ಅವರು ಇತಿಹಾಸವನ್ನು ತೊರೆತು ಶರಣರು ಸಂತರು ಹೋದ್ರು ಕೂಡ ನಿರಂತರ ಇರಂಗ ಅವ್ರ ಹೆಸರು ಹೇಳ್ಕೊಂಡು ನಾವು ಬದುಕ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಮನೆಯಲ್ಲೇ, ನಿಮ್ಮ ಊರಲ್ಲೇ, ನಿಮ್ಮ ಓಣಿಯಲ್ಲೇ ಬಂದರು ಇಂಥ ಮಕ್ಕಳು, ಇಂಥವ್ರು, ಈ ಒಂದು ಹಿರಿಯರು, ಇಂಥವ್ರ ಮಕ್ಕಳು, ಇಂಥವ್ರ ಮನೆ ಅಂತ ಗುರುತು ಮಾಡಿ ಮತ್ತೆ ನಿಮ್ಮ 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 ಉದ್ಯೋಗ ತೆರಳ್ರಿ. ಎಲ್ಲನ ಸ್ವಿಮ್ಮಿಂಗ್ ಪೂಲು, ಹಳ್ಳ, ಕೆರೆ, ಬಾವಿ ಅಲ್ಲಿ ಇಲ್ಲಿ ಹೋಗ್ಬೇಡ್ರಿ. ಪರಿಸ್ಥಿತಿ ಭಾಳ ಗಂಭೀರ. ಯಾಕಂದ್ರೆ ನಿಮ್ಗೆ ಅದು ಅನುಭವ ಇರೋದಿಲ್ಲ, ಸಿಟಿಯಿಂದ ಬಂದಿರ್ತಾರೆ ಅಂತ ಹೇಳ್ತಾ ಇವತ್ತು ನವೆಂಬರ್ ಒಂದು ಕರ್ನಾಟಕ ರಾಜ್ಯ ಉತ್ಸವ ಜಯಂತಿ ಕೂಡ ಆಚರಣೆ ಇದೆ. ಆಚರಣೆಗೆ ಬಂದಂಥವ್ರೆಲ್ಲರೂ ಭುವನೇಶ್ವರಿ ತಾಯಿ ಜಗತ್ತೇರವರೆಗೂ ತಾಯಿ ಆಶೀರ್ವಾದ ಬೇಕೇ ಬೇಕು ನಮ್ಗೆ. ಆ ಭುವನೇಶ್ವರಿ ತಾಯಿ ಕೂಡ ನೀವು ಕರ್ನಾಟಕ ರಾಜ್ಯ ಉತ್ಸವದ ಅಂಗವಾಗಿ ಅದರಲ್ಲಿ ಭಾಗಿಯಾಗಿ ಅದರ ಸುಖ ಸಂಪತ್ತನ್ನು ಪಡೆದು ಜಗತ್ತೇರವರೆಗೆ ಭುವನೇಶ್ವರಿ ಇರುವಂಥದ್ದು. ಈ ತಾಯಿ ಋಣ ನಮಗೆಲ್ಲರಿಗೂ ಇರಲಿ. ಈ ಋಣ ನಮ್ಮಂಥವ್ರು ನಿಮ್ಮಂಥವ್ರು ತಿಳ್ಕೊಂಡು ನಾವೆಲ್ಲರೂ ಬದುಕಿ ಬಾಳಿ ಹೋಗುವಂಥ ಇದು ಜಯಂತಿಗಳು. ಈ ಜಯಂತಿ ಒಳಗ ಎಲ್ಲರೂ ಭಾಗಿಯಾಗಿ ಯಶಸ್ವಿ ಮಾಡ್ರಂತ ನಾನು ಕಳಕಳಿಯಿಂದ ಕೋರ್ತೇನೆ. ಇವತ್ತಿನ ಪರಿಸ್ಥಿತಿ ನಮ್ಮ ವಿಜಯನಗರ ಜಿಲ್ಲೆ ಮುನಿರಾಬಾದ್ ಡ್ಯಾಮು, ಆ ಮುನಿರಾಬಾದ್ ಡ್ಯಾಮು ನನ್ನ ಅನುಭವ ಪ್ರಕಾರ ನಾನು ಒಂದು ಹತ್ತು ಇಪ್ಪತ್ತು ದೇಶ ಅಡ್ಡಾಡ್ತೇನೆ. ನನ್ನ ಅನುಭವದ ಪ್ರಕಾರ ನಾನು ಒಬ್ಬ ಎಸ್ಕೇಟ್ ಇರೋದ್ರಿಂದ ನಮ್ಮ ಸರ್ಕಾರ ಘನ ಸರ್ಕಾರ ಇರುವುದು ಈಗಿನ ಉಸ್ತುವಾರಿ ಮಿನಿಸ್ಟ್ರು, ಶಾಸಕರು ಮತ್ತು ಮಿನಿಸ್ಟ್ರು ತಂಗಡಿ ಸಾಹೇಬ್ರೆ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ನಿಮ್ಮ ಟೆಂಡರ್ ಐದೈದು ಗೇಟ್ ಕೊಟ್ಟಿದ್ರ ಅವಾಗ ಎಲ್ಲ ಕಾಮಗಾರಿಗೆ ಮುಗಿದೋಕಿತ್ತು. ಆಮೇಲೆ ಮುಗಿಸಿ ನೀವು ಜನರ ರೈತರ ಸೇವಾ ಮನೋಭಾವನೆ ಎಷ್ಟು ನಿಮ್ಗೆ ಕೊಂಡಾಡ್ತಾ ಇದ್ರು, ಅದು ಯಾಕೋ ದುರ್ದೈವ ಸ್ವಲ್ಪ ಅಸ್ತುಬಸ್ತಾಗಿರ್ಬೋದು. ಇವತ್ತು ಈ ವರ್ಷನ ಬೆಳೆ ರೈತರು ಬಹಳ ಖುಷಿ ತಂದಿರುವಂಥದ್ದು. ಇನ್ನೂ ಕೂಡ ನೀವು ಅದರ ಮುನಿರಾಬಾದ್ ಡ್ಯಾಮಿನ ಬಗ್ಗೆ ರೈತರೆಲ್ಲ ಈಗ ನೆಲ್ ನೆಲ್ ಕಟಾವಾಗ್ತಾ ಇದ್ದೀವ, ಅದರ ಬಗ್ಗೆ ಸರಿಯಾದ ಮಾಹಿತಿ ಯಾರ ರೈತರಿಗೆ ಬರ್ತಾ ಇಲ್ಲ. ಏನು ಈ ಬೆಳೆ ಮುಂದುವರ್ಸಿ ನೀರು ಕೊಡ್ತಿರೋ, ಏನು ಇಲ್ಲಿಗೆ ಇಷ್ಟು ದಿನದಲ್ಲಿ ನೀರು ಬಂದ್ ಮಾಡಿ ಕಾಮಗಾರಿ ಚಾಲೂ ಮಾಡ್ತಿರೋ ಅಂತ ಹೇಳಿ ದಯವಿಟ್ಟು ನಿಮ್ಮನ್ನ ಕೊಪ್ಪಳ ಉಸ್ತುವಾರಿ ಮಿನಿಸ್ಟರ್ ಬಸವರಾಜ್ ನಮ್ಮ ಆ ಸಾಹೇಬ್ರೆ ಕೇಳ್ಕೊಳ್ಳೋದೇನಂದ್ರ, ತಂಗಡಿ ಸಾಹೇಬ್ರೆ, ನೀವು ಸರಿಯಾದ ರೀತಿ ಮಾಹಿತಿ ರೈತರಿಗೆ ಕೊಟ್ರ ರೈತರು ಮುಂದಿನ ಬೆಳೆಗೆ ಅವ್ರು ಏನೇನ್ ಮಾಡ್ಕೋಬೇಕು ಏನೇನಿಲ್ಲ ಅಂತೇಳಿ ಅವರ ತವ ಅವರವರ ಅನಿಸಿಕೆಯನ್ನ ಮುಂದುವರ್ಸ್ಕೊಂತಾರ. ಇನ್ನ ಅದು ಏನಾಗೈತೆ ಅಂದ್ರೆ ಅರ್ಧಂಬರ್ಧ ಗೊತ್ತಿರೋದ್ರಿಂದ ರೈತರು ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ ಅಡದಾರಿ ಒಳಗ ಕಾಲಿಡ್ತಾ ಇದಾರ. ನೀವು ಅದನ್ನ ಸರಿದಾರಿ ಒಳಗೆ ಕಾಲಿಡುವಂಗ ಶಿವರಾಜ ತಂಗಡಿ ಸಾಹೇಬ್ರ ಮಿನಿಸ್ಟ್ರೇ, ಅದನ್ನು ನೀವು ಸರಿಯಾದ ಮಾಹಿತಿ ಕೊಡ್ಬೇಕಂತ ಹೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾ ಕೊಪ್ಪಳ ಜಿಲ್ಲಾಧ್ಯಕ್ಷರು ಕಳಕನಗೌಡ ಪಾಟೀಲ್ ಕಲ್ಲಿನಾಥೇಶ್ವರ ಹರ್ತ್ ಮೋಸ್ ಅಂತ ನಾವು ಹೇಳ್ತಾ, ಸರ್ವರಿಗೂ ಸುಖ ಶಾಂತಿ ಸಂತೋಷ ನೆಮ್ಮದಿಯಿಂದ ಎಲ್ಲರೂ ಇರ್ರಿ. ಮಾನವನಿಗೆ ಬರೋ ನೂರಾರು ಕಷ್ಟ, ಆ ನೂರಾರು ಕಷ್ಟವನ್ನ ಬಯಲು ಸರಿಸಿ ಒಬ್ಬ ಪ್ರಾಮಾಣಿಕ ನಾಯಕವಾಗಿ ಜನರ ಹೃದಯ ಮತ್ತು ಪ್ರೀತಿ ಗೆಲ್ಲೋಣ ಅಂತ ಹೇಳ್ತಾ ನಾನು ಹೇಳೋದು ಮುಗಿಸ್ತಾ ಇದ್ದೀನಿ.